ಇನ್ನು ಬಳ್ಳಾರಿಯಿಂದ ನಮ್ಮ ಜೇವರಿವರೆಗೆ ನಾವು ಫೋರ್ ವೇ ಮಾಡ್ತಕ್ಕಂಥ ಒಂದು ಯೋಚನೆ ಯೋಜನೆ ಸರ್ಕಾರದ ಮುಂದಿದೆ. ಈಗಾಗಲೇ ಅದು ಲ್ಯಾಂಡ್ ಅಕ್ವಿಷನ್ ಆಗಲಿ ಇನ್ನಿತರ ಕಾರ್ಯಗಳು ಕೂಡ ನಡೆದಿದೆ. ಅದನ್ನು ಪೂರ್ಣಗೊಳಿಸಲಿಕ್ಕೆ ಪ್ರಯತ್ನವನ್ನು ಮಾಡಬೇಕಾಗಿರ್ತಕ್ಕಂಥದ್ದು. ಜೊತೆಗೆ ನಮ್ಮ ಹಿಂದಿನ ಸರ್ಕಾರ ಮಾಡಿರ್ತಕ್ಕಂಥ ಬಾನಾಪುರ್ ಬಾಗಲಕೋಟು ನ್ಯಾಷನಲ್ ಹೈವೇ ಏನಿದೆ, ಈಗಾಗಲೇ ಆ ಕೆಲಸ ಪ್ರಾರಂಭ ಆಗಿದೆ. ಅದನ್ನು ಕೂಡ ಫೋರ್ ವೇ ಆಗಿ ಪರಿವರ್ತನೆ ಮಾಡ್ತಕ್ಕಂಥ ಇಂತೂ ಹತ್ತು ಹಲವಾರು ರೈಲ್ವೆ ಮಾರ್ಗದ ಜೊತೆಗೆ ಆ, ಆ, ರಾಷ್ಟ್ರೀಯ ಹೆದ್ದಾರಿಗಳನ್ನು ಮಾಡುವುದರ ಮೂಲಕ ಮತ್ತಿನ್ನು ಶಿಕ್ಷಣಕ್ಕೆ ಕೇಂದ್ರ ಸರ್ಕಾರದಿಂದ ವಿಶೇಷವಾದಂಥ ವಸತಿ ಶಾಲೆಗಳನ್ನು ಕೂಡ ತರಲಿಕ್ಕೆ ಅವಕಾಶ ಇದೆ. ಅಂಥ ಸಂದರ್ಭದಲ್ಲಿ ಇವತ್ತು ನಾವು ಆ ಕೇಂದ್ರ ಸರ್ಕಾರದ ಶಿಕ್ಷಣ ಇಲಾಖೆಯಲ್ಲಿರ್ತಕ್ಕಂಥ ಯೋಜನೆಗಳನ್ನು ಕೂಡ ತಂದು ಇವತ್ತು ನಮ್ಮ ಜನರಿಗೆ ಮುಟ್ಟಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕಾಗಿದೆ. ಈಗಾಗಲೇ ನಮ್ಮ ಈ ಲೋಕಸಭಾ ಕ್ಷೇತ್ರದಲ್ಲಿ ಆ, ಕೊಪ್ಪಳದಲ್ಲಿ ಮೆಡಿಕಲ್ ಕಾಲೇಜ್ ಇದೆ, ಇಂಜಿನಿಯರಿಂಗ್ ಕಾಲೇಜುಗಳಿವೆ. ಅವುಗಳನ್ನು ಇನ್ನೂ ಹೆಚ್ಚು ಮೇಲ್ದರ್ಜೆಗೇರಿಸಿ ಆ, ಅಲ್ಲಿ ಏನು ಮೂಲಭೂತ ಸೌಕರ್ಯಗಳ ಕೊರತೆಗಳಿದಾವೋ ಅದ್ರ ಬಗ್ಗೆನೂ ಕೂಡ ಕೇಂದ್ರ ಸರ್ಕಾರದೊಡನೆ ಚರ್ಚೆ ಮಾಡಿ ಅಲ್ಲಿಂದ ಏನಾದರೂ ಸಹಾಯ ಸಹಕಾರ ಬೇಕಾದಲ್ಲಿ. ಮತ್ತು ಲೋಕಸಭಾ ಸದಸ್ಯರಾದ ಮೇಲೆ ಇಲ್ಲೇ ಕೇಂದ್ರ ಸರ್ಕಾರಕ್ಕಷ್ಟೇ ಸೀಮಿತ ಆಗ್ಬೇಕಂತೇನಿಲ್ಲ. ರಾಜ್ಯ ಸರ್ಕಾರದ ಆ, ಜೊತೆಗೆ ಅಲ್ಲಿನ ಅಲ್ಲಿರ್ತಕ್ಕಂಥ ಆ, ರಾಜ್ಯದ ಮುಖ್ಯಮಂತ್ರಿಗಳು ಮತ್ತು ಸಚಿವರು ಇವರೆಡನ್ನೆಲ್ಲ ಸಂಪರ್ಕ ಮಾಡಿ ಈ ಕ್ಷೇತ್ರದ ಮೂಲಭೂತ ಸೌಕರ್ಯಗಳ ಬಗ್ಗೆ ಕೂಡ ಪ್ರಯತ್ನವನ್ನು ಮಾಡಬೇಕು. ಇಲ್ಲಿ ಪ್ರಮುಖವಾಗಿ ಶಿಕ್ಷಣ, ಆರೋಗ್ಯ, ಕುಡಿಯುವ ನೀರು, ರಸ್ತೆ ಇವೆಲ್ಲವನ್ನ ಮಾಡುವುದರ ಜೊತೆಗೆ ರೈತರಿಗೆ ಉಪಯೋಗ ಆಗ್ತಕ್ಕಂಥ ಅನೇಕ ಯೋಜನೆಗಳನ್ನು ಇವತ್ತು ಕೇಂದ್ರ ಸರ್ಕಾರದಿಂದಾಗಲಿ ರಾಜ್ಯ ಸರ್ಕಾರದಿಂದಾಗಲಿ ತರ್ತಕ್ಕಂಥ ಹಿನ್ನೆಲೆಯಲ್ಲಿ ನಾನು ನನ್ನ ಕನಸನ್ನು ಕಟ್ಟಿಕೊಂಡಿದ್ದೇನೆ. ಆ ಕನಸುಗಳನ್ನು ನನಸು ಮಾಡಬೇಕು ಅನ್ನೋ ಹಿನ್ನೆಲೆಯಲ್ಲಿ ನಾನು ಈಗಾಗಲೇ ಎರಡು ಬಾರಿ ಆ, ಈ ಒಂದು ಲೋಕಸಭಾ ಕ್ಷೇತ್ರದ ಸ್ಪರ್ಧಾಕಾಂಕ್ಷಿಯಾಗಿ ನಾನು ಆ, ನಮ್ಮ ಹೈಕಮಾಂಡಿಗೆ ನನ್ನ ಮನವಿಯನ್ನು ನಾನು ಸಲ್ಲಿಸಿದ್ದೆ. ಆದರೆ ಎರಡು ಬಾರಿ ಅವರು ಬೇರೆ ಬೇರೆ ಕಾರಣದಿಂದ ನನಗೆ ಟಿಕೆ ಆ, ಸ್ಪರ್ಧೆ ಮಾಡಲಿಕ್ಕೆ ಅವಕಾಶವನ್ನು ಕೊಟ್ಟಿರಲಿಲ್ಲ. ಈ ಸಾರಿ ನನಗೆ ಆ ಅವಕಾಶ ಕೊಡಬಹುದು ಅನ್ನೋ ಒಂದು ಭರವಸೆ ನನಗಿದೆ. ಆ ಹಿನ್ನೆಲೆಯಲ್ಲಿ ನಾನು ಆ ಕೆಲಸವನ್ನು ಮಾಡಬೇಕನ್ನೋದಕ್ಕಾಗಿ ಈಗಾಗಲೇ ನಾನು ಎಲ್ಲ ಕಡೆ ಪ್ರಯತ್ನವನ್ನು ಮಾಡ್ತಾ ಇದ್ದೇನೆ.
ಸಿದ್ಧತೆಗಳನ್ನು ತಾವು ಕೂಡ ಎಂಟು ವಿಧಾನಸಭಾ ಕ್ಷೇತ್ರದಲ್ಲಿ ಮಾಡ್ತಾ ಬರ್ತಾ ಇದ್ದೀರಿ. ನನಗೆ ಅವಕಾಶ ಮಾಡಿಕೊಡಿ.
ಸಿದ್ಧತೆ ಅಂತಲ್ಲ, ಎಂಟು ಕ್ಷೇತ್ರದಲ್ಲಿಯೂ ಕೂಡ ನನಗೆ ಎಲ್ಲ ಸ್ನೇಹಿತರು, ರಾಜಕೀಯ ಮುಖಂಡರು ನನಗೆ ಪರಿಚಯಿಸುತ್ತಿದ್ದಾರೆ. ಯಾಕೆಂದರೆ ಹಿಂದೆ ನಾನು ಜನತಾದಳದ ಮೂಲದಿಂದ ಬಂದಂಥವನು. ಸನ್ಮಾನ್ಯ ಹಿಂದಿನ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರ ಒಡನಾಡಿಯಾಗಿ ಬೆಳೆದಂಥ ವ್ಯಕ್ತಿ. ಅವರು ಯಾವ ರೀತಿ ಪಕ್ಷ ಬದಲಾವಣೆ ಮಾಡಿದ್ರು ಅದೇ ರೀತಿ ನಾನು ಕೂಡ ಪಕ್ಷ ಬದಲಾವಣೆ ಮಾಡಿದ್ದೀನಿ. ಅದ್ರಾಗ ಏನು ಎರಡನೇ ಮಾತಿಲ್ಲ. ಇವತ್ತು ನಾವು Janata Dal, J D U, J D S, ನಂತರ ಇವತ್ತು ನಾನು ಕಾಂಗ್ರೆಸ್ನಲ್ಲಿ ನಾಲ್ಕು ಬಾರಿ ಸ್ಪರ್ಧೆ ಮಾಡ್ತಕ್ಕಂಥ ಹಿನ್ನೆಲೆಯಲ್ಲಿ ಸಿದ್ದರಾಮಯ್ಯನವ್ರ ಜೊತೆಗೆ ನಾವಿದ್ದೇವೆ. ಅವರ ಒಂದು ಸಹಕಾರದಿಂದ ನಾನು ಹಿಂದೆ ಮಂತ್ರಿಯಾಗಿರ್ತಕ್ಕಂಥದ್ದನ್ನು ಕೂಡ ನಾವು ಯಾರು ಮರೀಲಿಕ್ಕೆ ಆಗೋದಿಲ್ಲ. ಆ ಹಿನ್ನೆಲೆಯಲ್ಲಿ ಮುಂದೆನೂ ಕೂಡ ನನಗೆ ಅವಕಾಶ ಸಿಗಬಹುದು. ಎರಡು ಸಾವಿರ ಇಪ್ಪತ್ನಾಲ್ಕರ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ ಅವಕಾಶ ದೊರೆಯಬಹುದನ್ನೋ ಒಂದು ಆಕಾಂಕ್ಷೆಯಾಗಿದ್ದೇನೆ.
ಸರಿ ಸರ್, ಎರಡ್ ಸಾವಿರದ ನಾಲ್ಕರಲ್ಲಿ ಯು ಪಿ ಎ ಸರ್ಕಾರ, ಎರಡ್ ಸಾವಿರದ ನಾಲ್ಕರಿಂದ ಎರಡ್ ಸಾವಿರದ ಹದಿನಾಲ್ಕರವರೆಗೆ ಯು ಪಿ ಎ ಸರ್ಕಾರ, ಎರಡ್ ಸಾವಿರದ ಹದಿನಾಲ್ಕರಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ತಲುಪ್ತಾ ಇರುವಂತ ಎನ್ ಡಿ ಎ ಸರ್ಕಾರ, ಅಂದಿನ ಪ್ರೈಮ್ ಮಿನಿಸ್ಟರ್ ಆಗಿರ್ತಕ್ಕಂಥ ಮನಮೋಹನ್ ಸಿಂಗ್ ಅವರು, ಇಂದಿನ ಪ್ರೈಮ್ ಮಿನಿಸ್ಟರ್ ಆಗಿರ್ತಕ್ಕಂಥ ನರೇಂದ್ರ ಮೋದಿ ಅವರು, ಏನು ವ್ಯತ್ಯಾಸ ಇದೆ ಸರ್? ನಿಮ್ಮ ಸರ್ಕಾರ ಇದ್ದಂತ ಸಮಯದಲ್ಲಿ ಮಾಡಿರ್ತಕ್ಕಂಥ ಅನೇಕ ಡೆವಲಪ್ಮೆಂಟ್ಗಳನ್ನು, ಈಗಿನ ಸರ್ಕಾರ ಮಾಡ್ತಾ ಇರುವಂತಹ ಅನೇಕ ಡೆವಲಪ್ಮೆಂಟ್ಗಳನ್ನು ಅಂದಿನ ಸಂದರ್ಭದಲ್ಲಿ ಪ್ರೈಮ್ ಮಿನಿಸ್ಟರ್ ಆಗಿ ಮತ್ತು ಅಚ್ಚುಕಟ್ಟಾಗಿ ನಿರ್ಧಾರ ವಹಿಸಿಕೊಂಡಿರ್ತಕ್ಕಂಥವ್ರು ಇಂದಿನ ಪ್ರೈಮ್ ಮಿನಿಸ್ಟರ್ ಆಗಿ ಮತ್ತು ಈಗಿನ ಇಲ್ಲಿನ ಸಂಸದರಾಗಿರ್ತಕ್ಕಂಥ ಕರಡಿ ಸಂಗಣ್ಣ ಅವರು ಈ ಕ್ಷೇತ್ರಕ್ಕೆ ಅಲ್ಲಿಂದ ಬಂದಿರತಕ್ಕಂಥ ನಿಮ್ಮ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಬಂದಿರತಕ್ಕಂಥ ಡೆವಲಪ್ಮೆಂಟ್ಗಳನ್ನಾಗಿರ್ಲಿ, ಯೋಜನೆಗಳನ್ನಾಗಿರ್ಲಿ, ಈಗ ಅವರು ತಂದಿರತಕ್ಕಂಥ ಯೋಜನೆಗಳಲ್ಲಿ ಏನ್ ವ್ಯತ್ಯಾಸ ಇದೆ ಸರ್ ಈ ಕ್ಷೇತ್ರಕ್ಕೆ?
ನೋಡಿ, ಸರ್ಕಾರಗಳು ಪಕ್ಷಗಳು ಬರ್ತವೆ ಹೋಗ್ತವೆ. ಆ ಹಿನ್ನೆಲೆಯಲ್ಲಿ ಹಿಂದಿನ ನಮ್ಮ ಯು ಪಿ ಎ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಹತ್ತು ವರ್ಷ ಈ ದೇಶದ ಪ್ರಧಾನಿಯಾದಂಥ ಆರ್ಥಿಕ ತಜ್ಞ ಈ ದೇಶದ ಆರ್ಥಿಕ ಸ್ಥಿತಿಯನ್ನು ಸುಧಾರಣೆ ಮಾಡಿ ಅನೇಕ ರೈತಪರ ಯೋಜನೆಗಳನ್ನು ಜಾರಿಗೆ ತರುವುದರ ಜೊತೆಗೆ ರೈತರ ಸಾಲವನ್ನು ಮನ್ನಾ ಮಾಡಿರತಕ್ಕಂಥ ಏಕೈಕ ಪ್ರಧಾನಿ ಅಂದರೆ ತಪ್ಪಾಗಲಿಕ್ಕಿಲ್ಲ. ಮತ್ತು ಅವರ ಆಡಳಿತದಲ್ಲೂ ಕೂಡ ಎಲ್ಲ ರಂಗಗಳಲ್ಲಿ ಕೂಡ ಅಭಿವೃದ್ಧಿ ಆಗಿರ್ತಕ್ಕಂಥದ್ದು. ಆದರೆ ಸ್ವಲ್ಪ ಪ್ರಚಾರ ಕಡಿಮೆ ಆಯ್ತು ಅಲ್ಲಿ.
ಆ ಕಾಂಗ್ರೆಸ್ ಪಕ್ಷಕ್ಕೂ ಬಿಜೆಪಿ ಪಕ್ಷಕ್ಕೂ ವ್ಯತ್ಯಾಸ ಇರೋದು ಪ್ರಚಾರ ಹೆಚ್ಚು ಮಾಡ್ತಕ್ಕಂಥದ್ದು. ಆಮೇಲೆ ಮಾಧ್ಯಮದ ಎಲ್ಲ ಮಾಧ್ಯಮಗಳು ಇಂದಿನ ಸರ್ಕಾರಕ್ಕೆ ಹೋಲಿಸಿದರೆ ಈ ಒಂದು ಸರ್ಕಾರ ಎರಡು ಸಾವಿರದ ಹದಿನಾಲ್ಕರಿಂದ ಇವತ್ತು ಇಪ್ಪತ್ನಾಲ್ಕರ ಅಂಚಿಗೆ ತಲುಪ್ತಕ್ಕಂಥ ಹಿನ್ನೆಲೆಯಲ್ಲಿ ಮಾಧ್ಯಮಗಳು ನೂರಕ್ಕೆ ನೂರರಷ್ಟು ಬಿಜೆಪಿ ಸರ್ಕಾರದ ಪರವಾಗಿರ್ತಕ್ಕಂಥ ಮಾಧ್ಯಮಗಳಾಗಿವೆ ಅಂದರೆ ತಪ್ಪಾಗಲಿಕ್ಕಿಲ್ಲ. ಇವತ್ತು ಮಾಧ್ಯಮ ಅಂದರೆ ಪಕ್ಷಾತೀತವಾಗಿ ಕೆಲಸ ಮಾಡ್ತಕ್ಕಂಥದ್ದಾಗಬೇಕು. ಇವತ್ತು ಯಾರೇ ಮುಖ್ಯಮಂತ್ರಿ ಇರಲಿ, ಯಾರೇ ಪ್ರಧಾನಮಂತ್ರಿ ಇರಲಿ, ಅವ್ರು ಮಾಡ್ತಕ್ಕಂಥ ಅಭಿವೃದ್ಧಿಗಳು ಚೆನ್ನಾಗಿದ್ದಲ್ಲಿ ಅವ್ರನ್ನ ಹೊಗಳ್ತಕ್ಕಂಥದ್ದು, ಅವರಿಗೆ ಶಬಾಸಿಗಿರಿ ಕೊಡ್ತಕ್ಕಂಥದ್ದಾಗಬೇಕು. ಅವ್ರು ಏನಾದರೂ ತೆಗೆದುಕೊಂಡಂಥ ನಿರ್ಣಯಗಳು ತಪ್ಪಾಗಿದ್ದರೆ ಆ ನಿರ್ಣಯಗಳನ್ನು ಖಂಡಿಸ್ತಕ್ಕಂಥ ಏಕೈಕ ಒಂದು ಯಾವುದಾದ್ರೂ ಸಾಮರ್ಥ್ಯ ಶಕ್ತಿ ಇರೋದಾದರೆ ಅದು ಮಾಧ್ಯಮಕ್ಕೆ ಮಾತ್ರ. ಯಾಕಂದರೆ ಇವತ್ತು ಕಾಂಗ್ರೆಸ್ನವರು ಅಭಿವೃದ್ಧಿ ಮಾಡಿದಾಗ ಬಿ ಜೆ ಪಿಯವರು ಅದರ ವಿರುದ್ಧ ಮಾತನಾಡ್ತಕ್ಕಂಥದ್ದು, ಬಿ ಜೆ ಪಿಯವರು ಮಾಡಿದಾಗ ಅಭಿವೃದ್ಧಿ ಮಾಡಿದಾಗ ನಾವು ಅದಕ್ಕೆ ವಿರೋಧ ಮಾತು ಮಾಡ್ತಕ್ಕಂಥದ್ದು ಕಾಂಗ್ರೆಸ್ನವರು, ಇವೆಲ್ಲ ಸರ್ವಸಾಮಾನ್ಯ. ಇವೆಲ್ಲವನ್ನ ಒಗ್ಗೂಡಿಸಿಕೊಂಡು ಸರಿಸಮಾನವಾಗಿ ಎಲ್ಲರನ್ನು ನೋಡ್ತಕ್ಕಂಥದ್ದು ಮಾಡ್ತಕ್ಕಂಥ ಕಾರ್ಯ ಇವತ್ತು ಏನಾದರೂ ಆಗಬೇಕಾಗಿದ್ರೆ ಈ ದೇಶವನ್ನ ಎಚ್ಚರಿಸ್ತಕ್ಕಂಥ, ಸುಧಾರಣೆ ಮಾಡ್ತಕ್ಕಂಥ ಮಾರ್ಗದಲ್ಲಿ ರಾಜಕಾರಣವನ್ನ ಮತ್ತು ಅಧಿಕಾರಿಗಳನ್ನ, ಸಾಮಾಜಿಕ ಕಾರ್ಯಕರ್ತರನ್ನ ತೆಗೆದುಕೊಂಡು ಹೋಗಬೇಕಾದಂಥ ಯಾವುದಾದ್ರೂ ಒಂದು ಸಂಸ್ಥೆ ಇದ್ರೆ ಅದು ಮಾಧ್ಯಮದ ಸಂಸ್ಥೆ. ಆ ಮಾಧ್ಯಮ ಇವತ್ತು ಒನ್ ಸೈಡ್ ಆಗಿದೆ ಅನ್ನೋದು ನನ್ನ ವೈಯಕ್ತಿಕ ಅಭಿಪ್ರಾಯ. ಬೇರೆ ಬೇರೆದವರು ಬೇರೆ ರೀತಿ ಹೇಳ್ತಿರ್ಬೋದು. ನಾವು ಇವತ್ತು ದಿನನಿತ್ಯ ಮಾಧ್ಯಮವನ್ನು ನೋಡಿದಾಗ ನಮ್ಮ ಸನ್ಮಾನ್ಯ ಮೋದಿಯವರನ್ನ ವೈಭವೀಕರಿಸ್ತಕ್ಕಂಥ ಕೆಲಸವನ್ನ ಇವತ್ತು ಅವರು ಮಾಡ್ತಾ ಇದ್ದಾರೆ. ಅವರೇ ಜನ ಸಾಮಾನ್ಯರಾಗಲಿ, ಇತರರಾಗಲಿ, ನಾಯಕರಾಗಲಿ ಮಾತನಾಡ್ತಕ್ಕಂಥ ಸಂದರ್ಭದಲ್ಲಿ ಇಲ್ಲಿವರೆಗೆ ಹತ್ತು ವರ್ಷ ಆದರೂ ಕೂಡ ಒಂದು ಪ್ರೆಸ್ ಮೀಟ್ ಮಾಡಲಾರ್ದಂಥ ಪ್ರಧಾನಿ ಯಾರು ಇದ್ರೆ ಸನ್ಮಾನ್ಯ ಮೋದಿಯವರು. ಈ ದೇಶಕ್ಕೆ ನಾ ಏನು ಮಾಡಿದ್ದೇನೆ, ನಾ ಏನು ಮಾಡ್ತಾ ಇದ್ದೇನೆ, ಏನು ಮಾಡಬೇಕು ಅದನ್ನ ತಿಳಿಸ್ತಕ್ಕಂಥ ಅವ್ರ ಭಾಷಣದಾಗ ಹೇಳ್ಬಹುದು. ಅಂತ ಭಾಷಣಗಳಿಂದನೇ ಜನ ತಿಳ್ಕೊಬೇಕಂತಲ್ಲ, ಮಾಧ್ಯಮದ ಮೂಲಕ ಮಾಧ್ಯಮಕ್ಕೆ ಸಂದರ್ಶನ ಕೊಟ್ಟು ಆ ಸಂದರ್ಶನದ ಮೂಲಕ ನಾವು ಮಾಡಿರ್ತಕ್ಕಂಥ ಕೆಲಸಗಳನ್ನ ಹೇಳ್ತಕ್ಕಂಥದ್ದಾಗಬೇಕು. ಇವತ್ತು ನನಗನ್ಸಿದ ಮಟ್ಟಿನ ಮೇಲೆ ನಾನು ತಿಳ್ಕೊಂಡದ್ದು ಮತ್ತು ನಾನು ನನಗೂ ಕೂಡ ಹಲವಾರು ಸ್ನೇಹಿತರು ಇವತ್ತು ಲೋಕಸಭಾ ಸದಸ್ಯರು ನನಗೆ ಅತ್ಯಂತ ಆತ್ಮೀಯ ಸ್ನೇಹಿತರು ಕೂಡ ಇದ್ದಾರೆ. ಅವರಿಗೆ ನಾನು ಮಾತನಾಡಿದಾಗ ಈ ಹಿಂದೆ ಯಾವ ರೀತಿ ಕಾಂಗ್ರೆಸ್ ಪಕ್ಷದಲ್ಲಿ ಸಂಸದರಿಗೆ ಸ್ವತಂತ್ರ ಇತ್ತು, ಈ ಮೋದಿ ಮೋದಿಯವರ ಆಡಳಿತದಲ್ಲಿ ಆ ಸ್ವತಂತ್ರ ಇಲ್ಲ ಅನ್ನೋದನ್ನ ನಾನು ಹೇಳ್ತೀನಿ. ಬೇಕಾದ್ರೆ ನೀವು ಅವ್ರನ್ನೂ ಕೂಡ ಕೇಳ್ಕೇಳ್ರಿ. ಯಾವ ಒಬ್ಬ ಸಂಸದರು ಕೂಡ ನೇರವಾಗಿ ತಮ್ಮ ಕ್ಷೇತ್ರದ ಬಗ್ಗೆ ಒಂದು ಪತ್ರವನ್ನ ಮೋದಿಯವರಿಗೆ ಭೇಟಿಯಾಗಿ ಅವರಿಗೆ ಎಕ್ಸ್ಪ್ಲೇನ್ ಮಾಡಿ ಆ ಅದ್ರ ಮೇಲೆ ಲೆಟರ್ ಮೇಲೆ ಏನಾದರೂ ಬರೆಸಿಕೊಂಡು ಅಥವಾ ಒಂದು ನೋಟ್ ಹಾಕ್ಸ್ಕೊಂಡು ಬಂದು ಅದನ್ನ ಅಭಿವೃದ್ಧಿ ಪಥದಲ್ಲಿ ತೆಗೆದುಕೊಂಡು ಹೋಗಿದ್ದಾರೆ ಅಂದ್ರೆ ನಾನು ಅವರಿಗೆ ಶಬಾಷಿಗಿರಿ ಕೊಡ್ತಕ್ಕಂಥ ಕೆಲಸವನ್ನ ಮಾಡ್ತೀನಿ. ಇವತ್ತು ಅನೇಕ ಮಂತ್ರಿಗಳೇ ಅವ್ರನ್ನ ಭೇಟಿ ಆಗಿಲ್ಲ ಅನ್ನುವ ಊಹೆ ಊಹೆ ಕೂಡ ಇದೆ. ಯಾಕಂದ್ರೆ ಸುಮ್ಮನೆ ನಾವು ಏನೋ ಮಾತಾಡ್ತೀವಿ, ನಾವು ಹೇಳಿದ್ದ ಸತ್ಯ ಅಂತಲ್ಲ. ಒಂದು ಚಿಂತನಾ ಮಂಥನ ಮಾಡಿದಾಗ ಇವತ್ತಿನ ಆಡಳಿತ ಯಾವ ರೀತಿ ಇದೆ, ಅಲ್ಲಿರ್ತಕ್ಕಂಥ ಪ್ರಧಾನಮಂತ್ರಿಗಳಾಗಲಿ ಅದರಲ್ಲಿರ್ತಕ್ಕಂಥ ಮುಖ್ಯಮಂತ್ರಿಗಳಾಗಲಿ ಯಾವ ರೀತಿ ಅವರು ವರ್ತನೆ ಮಾಡ್ತಾರೆ, ಅವರು ಜನಸಾಮಾನ್ಯರಿಗೆ ಯಾವ ರೀತಿ ಸಿಗ್ತಾರೆ ಅನ್ನೋದನ್ನ ನಾವು ಮಾಧ್ಯಮದ ಮೂಲಕ ನೋಡ್ತೀವಿ. ಅವರು ಸುಮ್ಮನೆ ಶೋ ಅಪ್ ಮಾಡ್ತಕ್ಕಂಥದ್ದು. ಇವತ್ತೆಲ್ಲೇ ಹೋಗಿ ಮಿಲಿಟರಿಯಲ್ಲಿ ಒಂದು ಹುಟ್ಟುಹಬ್ಬ ಆಚರಣೆ ಮಾಡ್ಕೊಂಡ್ವಿ ಅಥವಾ ಇನ್ನೊಂದು ಯಾವುದಾದ್ರೂ ಹಬ್ಬ ಆಚರಣೆ ಮಾಡಿದ್ವಿ, ಇವೆಲ್ಲ ಹಿಂದೆ ಎಲ್ಲರೂ ಮಾಡಿರ್ತಕ್ಕಂಥದ್ದು. ಇದು ಯಾರು ಇವರೇ ಇವರೇ ಪ್ರಥಮರಂತಲ್ಲ. ಆದರೆ ಅನೇಕ ಸಂದರ್ಭದಲ್ಲಿ ಈ ದೇಶಕ್ಕೆ ಮುಜುಗರ ಉಂಟು ಮಾಡತಕ್ಕಂಥ ಕೆಲಸವನ್ನ ಧಾರ್ಮಿಕವಾಗಿ ಮತ್ತು ಇನ್ನಿತರ ಸಾಮಾಜಿಕವಾಗಿ ಇವರು ಸನ್ಮಾನ್ಯ ಮೋದಿಯವರು ತಮ್ಮದೇ ಆದ ನಿರ್ಧಾರ. ಇವತ್ತು ಮೊನ್ನೆ ಪಾರ್ಲಿಮೆಂಟ್ ಉದ್ಘಾಟನೆ ಆಗಿರ್ಬೋದು, ಮತ್ತೆ ರಾಮ ಜನ್ಮಭೂಮಿ ಅಡಿಗಲ್ ಸಮಾರಂಭ ಆಗಿರ್ಬೋದು, ಇನ್ನು ಮುಂದೆ ಉದ್ಘಾಟನೆಗೆ ಯಾರು ಬರ್ತಾರೋ ಯಾರು ಇಲ್ಲೋ ಅನ್ನೋದನ್ನ ಈ ದೇಶದ ಪ್ರಥಮ ಪ್ರಜೆ ಆದಂಥ ಸನ್ಮಾನ್ಯ ರಾಷ್ಟ್ರಪತಿಯವರನ್ನೇ ಇವತ್ತು ದೂರಿಟ್ಟಿರ್ತಕ್ಕಂಥದ್ದನ್ನ ನಾವು ಅದನ್ನೇ ಇದನ್ನಂತ ಹೇಳಲ್ಲ. ಆ ರಾಷ್ಟ್ರಪತಿ ಅಂದ್ರೆ ಎಲ್ಲರಿಗೂ ಕೂಡ ಈ ದೇಶದ ಅತ್ಯುನ್ನತ ಸ್ಥಾನ ಯಾವುದಾದ್ರೂ ಸಂವಿಧಾನಬದ್ಧವಾದಂಥ ಸ್ಥಾನ ಇದ್ರೆ ಅದು ರಾಷ್ಟ್ರಪತಿ ಸ್ಥಾನ ಅಂತ ನಾನು ಭಾವಿಸಿಕೊಂಡಿದ್ದೇನೆ. ಆ ಹಿನ್ನೆಲೆಯಲ್ಲಿ ಅವರಿಗೂ ಕೂಡ ಇಲ್ಲಿ ಸ್ವತಂತ್ರ ಇಲ್ಲ ಅನ್ನೋದನ್ನ ಕೂಡ ನಾವು ಹೇಳಬೇಕಾಗತ್ತೆ. ಆ ಹಿನ್ನೆಲೆಯಲ್ಲಿ ಇವತ್ತು ಕಾಂಗ್ರೆಸ್ ಪಕ್ಷ ಅಂದ್ರೆ ಜನಸಾಮಾನ್ಯರ ಪಕ್ಷ, ಜನಸಾಮಾನ್ಯರ ಮಧ್ಯದಲ್ಲಿ ಬೆಳೆದಂಥ ವ್ಯಕ್ತಿಗಳನ್ನ ಇವತ್ತು ನಾವು ನೇರವಾಗಿ ಭೇಟಿಯಾಗ್ತಕ್ಕಂಥ ಕೆಲಸಗಳು ಕೂಡ ಆಗ್ತಾ ಇದ್ವು. ಈಗ ಈಗ ಆ ಕೆಲಸ ನಿಂತು ಹೋಗಿದೆ ಹತ್ತು ವರ್ಷದಿಂದ. ಮತ್ತೆ ಮನ್ ಕಿ ಬಾತ್ ಅಂತೇಳಿ ರೇಡಿಯೋದಲ್ಲಿ ಮಾತನಾಡಿದ್ರೆ ಅದು ಯಾರಿಗೂ ಮುಟ್ಟೋದಿಲ್ಲ. ಇವತ್ತು ರೇಡಿಯೋಗಳೇ ಇಲ್ಲ ಹಳ್ಳಿಯಲ್ಲಿ. ಸುಮ್ಮನೆ ಅದನ್ನ ಮಾಧ್ಯಮದ ಈ ದೃಶ್ಯ ಮಾಧ್ಯಮದವರು ಟಿವಿ ಇದನ್ನ ರೇಡಿಯೋ ಮಾಧ್ಯಮವನ್ನಾಗಿ ಪರಿವರ್ತನೆ ಮಾಡಿ ಅವ್ರ ಮಾತುಗಳನ್ನು ಕೇಳಿಸ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ. ಆ ಹಿನ್ನೆಲೆಯಲ್ಲಿ ಇವತ್ತು ನಮ್ಮ ಕಾಂಗ್ರೆಸ್ ಪಕ್ಷ ಜನಸಾಮಾನ್ಯರ ಪಕ್ಷ, ಜನಸಾಮಾನ್ಯರಿಗಾಗಿ ಇರ್ತಕ್ಕಂಥ ಪಕ್ಷ, ಅವರ ತುಡಿತಗಳಿಗೆ ಮಿಡಿತಕ್ಕಂಥ ಪಕ್ಷ ಕಾಂಗ್ರೆಸ್ ಪಕ್ಷ. ಅದರಲ್ಲೂ ಕೂಡ ಲೋಪದೋಷಗಳಿರ್ಬೋದು. ನಾನು ನೂರಕ್ಕೆ ನೂರರಷ್ಟು ನಾವು ಎಲ್ಲ ಸಚ್ಚಾರಿತ್ರವಂತರು, ಎಲ್ಲ ನಾವು ಕೆಲಸ ಬಹಳ ಒಳ್ಳೆ ಕೆಲಸಗಳನ್ನು ಮಾಡಿವಿ ಅಂತಲ್ಲ. ಎಲ್ಲ ಕಡೆ ಇವತ್ತು ಬೆಳಕಿದ್ದಲ್ಲಿ ಕತ್ತಲ ಇದ್ದೇ ಇರ್ತದೆ. ಕತ್ತಲ ಇದ್ದಾಗ ಮಾತ್ರ ಬೆಳಕಿನ ಮಹತ್ವ ಗೊತ್ತಾಗಿರ್ತಕ್ಕಂಥದ್ದು. ಆ ಹಿನ್ನೆಲೆಯಲ್ಲಿ ಈ ಪಕ್ಷದಲ್ಲಿ ಬೆಳಕಿನಕ್ಕಿಂತಲೂ ಕತ್ತಲವೇ ಜಾಸ್ತಿ ಇದೆ ಅನ್ನೋದ್ರೆ ತಪ್ಪಾಗ್ಲಿಕ್ಕಿಲ್ಲ ಅನ್ನೋ ಮಾತನ್ನು ಕೂಡ ನಾವು ಹೇಳಬೇಕಾಗುತ್ತೆ. ಆ ಹಿನ್ನೆಲೆಯಲ್ಲಿ ಇದು ಜನಸಾಮಾನ್ಯರ ಪಕ್ಷ ಅಲ್ಲ, ಇದು ಏನೆಂದ್ರೆ ಧಾರ್ಮಿಕ ಭಾವನೆಗಳನ್ನು ಬಿತ್ತಿ ಜನರಿಗೆ ಹಿಪ್ನಾಟಿಸಮ್ ಮಾಡಿರ್ತಕ್ಕಂಥ ಪಕ್ಷ ಯಾವ್ದಾದ್ರೆ
ಅಂದ್ರೆ ಧರ್ಮದ ಮೇಲೆ ಓಟ್ ಕೇಳುವಂತ ರೀತಿಯನ್ನು ಈ ಈ ಸರ್ಕಾರ ತಂದಿದೆ ಅನ್ನುವಂತ ವಿಚಾರಗಳು ಬರ್ತಾರೆ.
ನೋಡಿ, ಮೋದಿ ಅವ್ರದ್ದಾಗ್ಲಿ ಬಿಜೆಪಿ ಅವ್ರದ್ದಾಗ್ಲಿ ಅವರ ಇತಿಹಾಸವನ್ನ ನೋಡಿದಾಗ ಇವರು ಎಲ್ಲ ಬೆಳೆದಿರ್ತಕ್ಕಂಥದ್ದು ಧಾರ್ಮಿಕ ಹಿನ್ನೆಲೆಯಲ್ಲಿ ಧರ್ಮದ ಭಾವನೆಗಳನ್ನ ಬಿತ್ತಿ ಅದನ್ನ ಜನರ, ಈಗ ನಾವು ಇಲ್ಲಿ ಹಿಂದೂಗಳು ಬಹುಸಂಖ್ಯಾತರಿರ್ತಕ್ಕಂಥ ದೇಶ ಭಾರತ ದೇಶ, ಹಿಂದೂ ರಾಷ್ಟ್ರ ಅಂದ್ರೆ ತಪ್ಪಾಗಲಿಕ್ಕಿಲ್ಲ.
ಹೌದು.
ಆದರೆ ಇಲ್ಲಿ ಇವತ್ತು ಸಂವಿಧಾನಬದ್ಧವಾಗಿ ನಾವು ಒಂದು ಕಡೆ ಜಾತ್ಯತೀತ ರಾಷ್ಟ್ರ ಅಂತಲೂ ಹೇಳ್ತೀವಿ. ಆ ಜಾತ್ಯತೀತವಾಗಿ ಅನೇಕ ಜಾತಿಯ ಜನಾಂಗ ಇವತ್ತು ನಮ್ಮ ದೇಶದಲ್ಲಿ ವಾಸ ಮಾಡ್ತಕ್ಕಂಥದ್ದು. ಅಲ್ಪಸಂಖ್ಯಾತರಿರ್ಬೋದು, ಹಿಂದೂಗಳಿರ್ಬೋದು, ಕ್ರಿಶ್ಚಿಯನ್ರಿರ್ಬೋದು, ಇನ್ನೂ ಬೇರೆ ಬೇರೆ ಜಾತಿಯವರು ಕೂಡ ಈ ದೇಶದಲ್ಲಿ ವಾಸ ಮಾಡ್ತಕ್ಕಂಥ ಹಕ್ಕನ್ನ ಸಂವಿಧಾನ ನಮಗೆ ನೀಡಲಿ. ಆ ಹಿನ್ನೆಲೆಯಲ್ಲಿ ಅವರ ಹಕ್ಕನ್ನ ಮೊಟಕುಗೊಳಿಸ್ತಕ್ಕಂಥ ಕೆಲಸ ಆಗಬಾರ್ದು. ಒಂದು ವೇಳೆ ಆ ಸಮಾಜ, ಆ ವ್ಯಕ್ತಿ ತಪ್ಪು ಮಾಡಿದಾಗ ಅವರಿಗೆ ಶಿಕ್ಷಿಸ್ತಕ್ಕಂಥ ಕೆಲಸ ಮಾಡಲಿಕ್ಕೆ ಸರ್ಕಾರದಲ್ಲಿ ಅಸ್ತ್ರ ಇದೆ. ಆ ಮೂಲಕ ಅವರಿಗೆ ಶಿಕ್ಷೆಯನ್ನು ಕೊಟ್ಟು ಅವ್ರನ್ನ ಸರಿದಾರಿಗೆ ತರ್ತಕ್ಕಂಥ ಕೆಲಸ ಮಾಡ್ತಕ್ಕಂಥದ್ದು ಅದು ಸರ್ಕಾರದ ಮತ್ತು ಆಡಳಿತ ಮಾಡ್ತಕ್ಕಂಥವರ ಕರ್ತವ್ಯ.
ಸರಿ ಸರ್, ಹತ್ತು ವರ್ಷದಿಂದ ಕರಡಿ ಸಂಗಣ್ಣವರ ಹಾಲಿ ಸಂಸದರಾಗಿ ನಿಮಗೆ ಗಮನ ಇದ್ದಂತೆ ಈ ಕ್ಷೇತ್ರಕ್ಕೆ ಜನ ಒಪ್ಪದಂತೆ ಒಪ್ಪಿಕೊಂಡಂತೆ ಡೆವಲಪ್ಮೆಂಟ್ ಏನಾಗಿದೆ?
ನೋಡಿ, ಸಂಗಣ್ಣವರು ವೈಯಕ್ತಿಕವಾಗಿ ನಮಗೆ ಆತ್ಮೀಯ ಗೆಳೆಯರು. ನಾವು ಅವರು ಸುಮಾರು ಹದಿನೈದು ವರ್ಷ ಒಂದೇ ಪಕ್ಷದಲ್ಲಿದ್ದು ಕೆಲಸ ಮಾಡಿರ್ತಕ್ಕಂಥವ್ರು. ಅದರ ಜೊತೆಗೆ ಅವರು ಕೂಡ ಕೆಲಸ ಮಾಡಿದ್ದಾರೆ, ಇಲ್ಲ ಅಂತ ಹೇಳಕ್ ಆಗೋದಿಲ್ಲ.